ಹಲೋ ಗೈಸ್, ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಕಡಲೆಪುಡಿ ಹಾಗೆ ಚಿರೋಟಿ ರವೆಯನ್ನು ಯೂಸ್ ಮಾಡ್ಕೊಂಡು ಹೇಗೆ ರವೆ ಉಂಡೆ ಮಾಡುವುದು ನೋಡೋಣ ಬನ್ನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಕಡಾಯಿಯನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಕೆ ಜಿಯಷ್ಟು ಚಿರೋಟಿ ರವೆ ತೆಗೆದುಕೊಂಡಿದ್ದೇನೆ. ಇದನ್ನು ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತದೆ. ನೀವು ನೋಡ್ತಿದ್ದೀರಲ್ಲ, ಈ ಹದಕ್ಕೆ ಬರಬೇಕಾಗುತ್ತದೆ. ನೆಕ್ಸ್ಟ್ ಇದಾದಮೇಲೆ ಅರ್ಧ ಹೋಳಷ್ಟು ಕೊಬ್ಬರಿ ತುರಿ ತುರ್ಕೊಂಡಿದ್ದೀನಿ, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಪುಡಿನೂ ಮಾಡ್ಕೋಬೋದು ನೀವು. ಇದನ್ನು ಸಹಿತ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹುರ್ಕೊಬಿಡಿ. ಅದಾದ ನಂತರ ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಂಡು ಸ್ವಲ್ಪ ಹುರ್ಕೋತೀನಿ. ಈ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡ್ತಿದ್ರಲ್ಲ, ರೆಡಿಯಾಗಿದೆ. ಇದು ಪಕ್ಕಕ್ಕೆ ಎತ್ತಿಡೋಣ. ನೆಕ್ಸ್ಟ್ ಒಂದು ಪಾವಿನ ಲೋಟದಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನ ದಪ್ಪ ದಪ್ಪಕ್ಕೆ ಪುಡಿ ಮಾಡ್ಕೋಬೇಕಾಗುತ್ತೆ ನೀವು. ಅದಾದ ನಂತರ ಮೂರು ಏಲಕ್ಕಿ ಹಾಗೆ ಒಂದು ಶುಂಠಿ ನೀಟಾಗಿ ಕುಟ್ಕೊಳ್ಳಿ. ಇಲ್ಲ ಅಂತ ಅಂದರೆ ಮಿಕ್ಸಿಗೆ ಹಾಕಿ ಪುಡಿನೂ ಮಾಡ್ಕೋಬೋದು. ಓಕೆ, ಎತ್ತಿಟ್ಟಿದ್ವಲ್ಲ ರವೆದು, ಅದು ಹಾರಿದೆ, ನೋಡ್ತಿದ್ದೀರಲ್ಲ. ನಾನು ಸಕ್ಕರೆ ಪುಡಿಯನ್ನು ಮಿಕ್ಸ್ ಮಾಡಿಬಿಡ್ತೀನಿ ಈಗ. ಓಕೆ, ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ಹಾಗೆ ಪುಡಿ ಮಾಡ್ಕೊಂಡಿರ್ತೀವಲ್ಲ ಏಲಕ್ಕಿ ಒಂದು ಶುಂಠಿ, ಓಕೆ, ಅದನ್ನು ನೀಟಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ಕಾಯಿಸ್ಕೊಂಡು ಹಾರೋಕ್ಕೆ ಮಡಗಿದ್ದೆ. ಓಕೆ, ಅದನ್ನ ನಿಧಾನಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಒಂದೇ ಸತಿ ಹಾಕಿದ್ರೆ ತೆಳ್ಳೋಗ್ಬಿಡುತ್ತೆ, ನಿಮ್ಗೆ ಆದಾಗ ಗೊತ್ತಾಗಲ್ಲ, ಹಾಗಾಗಿ ಓಕೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಾಫಿ ಕುಡಿಯೋ ಲೋಟದಲ್ಲಿ ಎರಡು ಲೋಟಷ್ಟು ಕಡಲೆ, ಓಕೆ, ಕಡಲೆ ಪುಡಿ ಮಾಡ್ಕೊಂಡಿದ್ದೀನಿ. ಓಕೆ, ಅದಾದಮೇಲೆ ಕಡಲೆ ಪುಡಿ ಉದುರಿಸ್ಕೊಂಡು ನೀಟಾಗಿ ಈಗ ಮಿಕ್ಸ್ ಮಾಡಿಬಿಡೋಣ. ಮತ್ತು ಹಾಲು ಗೀಲು ಏನೂ ಹಾಕೋಕೆ ಹೋಗ್ಬಿಡಿ. ನೋಡ್ತಿದ್ದೀರಲ್ಲ, ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ನೋಡ್ತಿದ್ದೀರಲ್ಲ ಉಂಡೆ ಎಷ್ಟು ನೀಟಾಗಿ ಕಟ್ಬೋದು ಅಂತ ಅಂದ್ಬಿಟ್ಟು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೊಸ್ದಾಗೆಲ್ಲ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ಓಕೆ, ಫೈನಲಾಗಿ ರೆಡಿಯಾಗಿದೆ ರವೆ ಉಂಡೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. Okay, thank you.